ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ವಿಧಾನ ಪರಿಷತ್ ಸದಸ್ಯ ವರುಣ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಹುಟ್ಟುಹಬ್ಬವನ್ನು ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ವಿನೂತನವಾಗಿ ಆಚರಣೆ ಮಾಡಲು ತಗಡೂರು ಬ್ಲಾಕ್ ಕಾಂಗ್ರೆಸ್ ಹಾಗೂ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿ ಬಳಗವು ನಿರ್ಧಾರ ಮಾಡಿತು. ಈ ಕುರಿತಂತೆ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಬಿಳಿಗೆರೆ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ತಗಡೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಂಗಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಹುಟ್ಟುಹಬ್ಬವನ್ನು ಈ ಬಾರಿ ವಿನೂತನವಾಗಿ ಆಚರಿಸಬೇಕು ಎಂದು ಬಳಗದ ಸದಸ್ಯರು ಸಲಹೆ ಸೂಚನೆಗಳನ್ನು ನೀಡಿದರು.
ಮಾತಾಡಕಂತು.
ಜಾಗನ
ಹ್ಞೂ, ಇಂಥ ಜಾಗ ಮಾಡೋ ನೀವು ಜಾಗ ಪ್ರವೇಶ ಮಾಡಿ ಫಸ್ಟು.
ನಾವು ಮಾಮೂಲಿ ದೇವಸ್ಥಾನ ಪೂಜೆ ಮಾಡ್ತೀವಿ.
ಈ ಈ ಸರಿ ಹಂಗ ಆಗಲ್ಲ. ಈ ಸರಿ ದೇವಸ್ಥಾನ ಪೂಜೆ ಮಾಡಿ, ಬೇರೆ ಕಡೆ ವ್ಯವಸ್ಥೆ ಮಾಡಿ.
ನಂಜುಂಡೇಶ್ವರ ದೇವಸ್ಥಾನ ಅಲ್ಲ, ಪೂಜೆ ಮಾಡ ಮಾಡ ಮಾಡುವಂತ ಬೇರೆ ಕಾರ್ಯಕ್ರಮಗಳು ಏನ್ ಮಾಡಬೇಕು ಮಾಡ ಹೇಳಿ.
ಹಾಸ್ಪಿಟಲ್ ರೋಗಿಗಳಿಗೆಲ್ಲ
ಹಣ್ಣು ಹಂಪಲು ವಿತರಣೆ ಮಾಡ್ಬೇಕು ಅವ್ರನ್ನ ಹಾಸ್ಪಿಟಲ್ ಮಾಮೂಲಿ ಅಂತ.
ಹಾಸ್ಪಿಟಲ್ ರೋಗಿಗಳಿಗೆ ನಮ್ಮ ನಂಜನಗೂಡು ತಾಲೂಕು ನಂಜನಗೂಡು ಹಾಸ್ಪಿಟಲ್ ಬೇರೆ ಯಾವ್ದು ಹಾಸ್ಪಿಟಲ್ ಬರೋದು.
ಏನ್ ಪೇಪರ್
ಜೊತೆಗೆ ಸರ್ಕಾರಿ ಶಾಲೆ, ನಮ್ಮ ತಗಡೂರು ಬ್ಲಾಕ್ ಅಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳಿವೆ ಅವರೆಲ್ಲಾ ಮಕ್ಕಳಿಗೂ ಪೆನ್ನು ಪುಸ್ತಕ ಕೊಡೋದು ಒಂದು ಅಭಿಪ್ರಾಯ ಇದೆ. ಸಾಹೇಬ್ರ ಹೆಸರಲ್ಲಿ ಎಲ್ಲಾ ಎಲ್ಲಾ ಮಕ್ಕಳಿಗೂ ಪೆನ್ನು ಪುಸ್ತಕ ನೋಟ್ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ.
ಮುಂದೋಣ. ಹೋಗಿದೆ ಒಂದು ಪೂಜೆ ಸಲ್ಲಿಸಿ
ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಕೊಡ್ಬೇಕು.
ಸರ್ಕಾರಿ ಶಾಲೆಗಳಿಗೆ.
ನಮ್ದೇನಪ್ಪ ಅಂತಂದ್ರೆ ನಮ್ಮ ಬ್ಲಾಕ್ಲಿ ಹಲವಾರು ನಿರುದ್ಯೋಗಿಗಳವೆ. ಈ ಒಂದು ಆ ಉದ್ಯೋಗ ಕಾರ್ಯಕ್ರಮ ಜನರು ಬರ್ತಡೆ ದಿನ ಬರ್ತಡೆ ದಿನ ಆಗಲ್ವೇ, ಅದು ಮುಂದಿನ ದಿನಕ್ಕೆ ಅಲ್ವಾ ಅಥವಾ ಬೇರೆ ದಿನಕ್ಕೆ ಅಲ್ವೇ, ಒಂದು ಉದ್ಯೋಗ ಮೇಳ ಮಾಡಿ ನಮ್ಮ ಬ್ಲಾಕ್ ಏನಿದ್ದಾರೆ ಅವ್ರ ನಿರುದ್ಯೋಗಿಗಳು ಉದ್ಯೋಗ ಕೊಟ್ರೆ ತುಂಬಾ ಹೆಸರು ಉಳ್ಕತ್ತೆ, ಗೌರವ ಉಳ್ಕತ್ತೆ.
ರಕ್ಷಣೆ ಮಾಡ್ಬೇಕು.
ಏನ್ ಮಾಡವ
ಇಲ್ಲ, ನೀವೆಲ್ಲ ಒಪ್ಪಿಗೆ ಕೊಟ್ರೆ ನಮ್ಮ ಸಮಿತಿ ನಾವು ಯೂತ್ ವಹಿಸ್ಕೊತೀವಿ, ನೀವು ಸಪೋರ್ಟ್ ಮಾಡಿ ನಾವು ಮಾಡ್ತೀವಿ. ಕಸ ಗುಡ್ಸೋರು ಗುಡಿಸ್ತೀವಿ, ಊರಾರ ಹಾಕೋರು ಹಾಕ್ತೀವಿ. ಇಲ್ಲ ಊರಾರ ನಮ್ಗೆ ಹಾಕ್ತಾರೆ ಹಾಕ್ಸ್ಕೊಳಕ್ ರೆಡಿ ಅಂತ ಕೆಲಸ ಮಾಡೋ ಸಮಿತಿಗಳು. ಇವೇನು ಮಾಡಿ ಅಂತ ಮಾಮೂಲಿ ಹೆಂಗ್ ಮಾಡ್ತಾರೆ ಮಾಡ್ಕೊಳ್ಳಿ.
ಇಲ್ಲ.
ಎಲ್ಲ ಸ್ಕೂಲ್ಗಳು ನಾವು ಹುಟ್ಟುಹಬ್ಬ ಹುಟ್ಟುಹಬ್ಬ ಇಪ್ಪತ್ತ ಏಳು ಆರು ಗುರುವಾರ ಆಯಿತಾ. ಈ ಒಂದು ಪೂರ್ವಭಾವಿ ಸಭೆಯ ತೀರ್ಮಾನ ಆದಂಥ ವಿಚಾರಗಳು, ಮೊದಲನೇದಾಗಿ ಗುಂಡ್ಲುಪೇಟೆ ರಸ್ತೆಯಲ್ಲಿರ್ತಕ್ಕಂಥ ವೃದ್ಧಾಶ್ರಮ, ಅಲ್ಲಿ ಪಾಪ ಹ್ಯಾಂಡಿಕ್ಯಾಪ್ಟು ಮತ್ತು ಈ ಈ ಥರ ಬುದ್ಧಿಮಾಂದ್ಯವರೆಲ್ಲ ಇದ್ದಾರೆ ಅಲ್ಲಿ, ಅದೊಂದು ಕಾರ್ಯಕ್ರಮ. ಮತ್ತು ಆಸ್ಪತ್ರೆಯಲ್ಲಿ ಪ್ರತಿ ವರ್ಷ ಮಾಡ್ತಿದ್ದಂಗೆ ಬ್ರೆಡ್ಡು ಬ್ರೆಡ್ಡು ಹಣ್ಣು ಹಂಪಲ ಇದನ್ನು ಕೊಡೋದು ಪ್ರತಿ ಅಡ್ಮಿಟ್ ಆಗಿರ್ತಕ್ಕಂಥ ಪೇಷಂಟ್ಸ್ಗಳಿಗೆ. ಅದಾದ ನಂತರ ಬಂದಿರತಕ್ಕಂಥ ಎಲ್ಲ ಇವರು ಒಂದು ಊಟದ ವ್ಯವಸ್ಥೆ, ಊಟ ತಿಂಡಿ ವ್ಯವಸ್ಥೆ. ಮತ್ತು ಇನ್ನೊಂದು ಅಪೂರ್ಣ ಏನು ಅಂದರೆ ಬಡ ಜ ಬಡ ವಿದ್ಯಾರ್ಥಿಗೆ ಸಹಾಯ ಮಾಡೋದು ಯಾವ ರೀತಿ ಮತ್ತು ಅದರಲ್ಲಿ ಕೆಲವು ಫೀಸ್ ಕಟ್ಬಿಟ್ಟಿದ್ದಾರೆ, ಕೆಲವರು ಅಡ್ಮಿಷನ್ ಆಗಿದ್ದೇ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗಿ ಮನೆ ಉಳ್ಕೊಂಡ್ರೆ ಪತ್ತೆ ಮಾಡಿ ನಾವು ಅಂಥವ್ರಿಗೆ ನಾವು ಪ್ರೋತ್ಸಾಹ ಕೊಡೋ ಅಂಥ ಒಂದು ಹಣದ ಸಹಾಯ, ಹಣ ಸಹಾಯ ಅಥವಾ ರ್ಯಾಂಕ್ ಸ್ಟೂಡೆಂಟ್ಗಳಿಗೆ ಇಷ್ಟು ಅಂತ ಅವ್ರಿಗೆ ಒಂದು ಕವರ್ಗೆ ಹಾಕಿ ನಾವು ಅವ್ರಿಗೊಂದು ಪ್ರೋತ್ಸಾಹ ಧನ ಸಹಾಯ ಮಾಡಬೇಕು ಅಂತ ನಾವು ಇಷ್ಟನ್ನು ಒಂದು ನಾವು ತೀರ್ಮಾನ ಮಾಡಿದ್ದೀವಿ. ಇನ್ನು ಹೊಸದಾಗಿ ಯಾರು ನಾವು ಈ ಥರ ಸಹಾಯ ಮಾಡ್ತೀವಿ, ಆ ಥರ ಸಹಾಯ ಮಾಡ್ತೀವಿ ಅಂತ ನನಗೆ ಫೋನ್ ಬರ್ತವೆ, ಕೆಲವರು ಭರವಸೆ ಕೊಟ್ಟಿದ್ದಾರೆ. ಅವ್ರದ್ದು ಸಂಜೆ ಫೈನಲ್ ಆಗುತ್ತೆ ಅವ್ರದ್ದೆಲ್ಲ. ಇಷ್ಟು ಸಿದ್ದ ಯತೀಂದ್ರ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದಿಂದ ಮಾಡ್ತಾ ಇದ್ದಂಥ ಕಾರ್ಯಕ್ರಮಗಳು.
ವಿಶೇಷ ಪೂಜೆ.